ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ನಮಗೆ ವರಗಳನ್ನು ನೀಡುವ ಆಕೆಯನ್ನು ವರಮಹಾಲಕ್ಷ್ಮಿ ಅಂತಲೇ ಕರೆಯುತ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ವರಮಹಾಲಕ್ಷ್ಮಿ ವ್ರತವನ್ನು ಕೈಗೊಂಡು ನಾವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ ಕೂಡ ಸಂಪೂರ್ಣ ಪೂಜಾ ವಿಧಾನ, ಪೂಜಾ ಸಮಯ ಎಲ್ಲವನ್ನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಬ್ಬದ ಹಿಂದಿನ ದಿನ ಮನೆಯ ಬಾಗಿಲನ್ನೆಲ್ಲ ಸಾರಿಸಿ ಮನೆಯ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕಿ ಹೊಸ್ತಿಲನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೆ ರಂಗೋಲಿ, ಅರಿಶಿನ ಕುಂಕುಮಗಳನ್ನು ಹಚ್ಚಿ ತುಳಸಿಯ ಮುಂಭಾಗದಲ್ಲೂ ಕೂಡ ರಂಗೋಲಿಯನ್ನು ಹಾಕಿ ಕೆಲವೊಂದು ಸಿದ್ಧತೆಗಳನ್ನು ಹಬ್ಬದ ಹಿಂದಿನ ದಿನವೇ ನಾವು ಮಾಡಿಕೊಳ್ಳೋದ್ರಿಂದ ಹಬ್ಬದ ದಿನ ನಮಗೆ ಯಾವುದೇ ಗೊಂದಲ ಆಗೋದಿಲ್ಲ, ಹಬ್ಬ ಮಾಡೋದಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ಇನ್ನು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಿಗ್ಗೆ ಬೇಗ ಅಂದರೆ ಬೇಗನೆ ಎದ್ದೇಳಿ, ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ, ಆದಷ್ಟು ಹೆಣ್ಣು ಮಕ್ಕಳು ಮಹಿಳೆಯರು ಆ ದಿನ ಟ್ರೆಡಿಷನಲ್ ಡ್ರೆಸ್ಸನ್ನು ಹಾಕಿ, ಅಂದರೆ ಆದಷ್ಟು ಸೀರೆಯನ್ನು ಉಟ್ಟುಕೊಂಡು ಹಬ್ಬವನ್ನು ಮಾಡಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ. ರೇಷ್ಮೆ ಸೀರೆ ಇರೋರು ಖಂಡಿತವಾಗಿಯೂ ಕೂಡ ಆ ದಿನ ನೆಗ್ಲೆಕ್ಟ್ ಮಾಡಲೇಬೇಡಿ. ರೇಷ್ಮೆಗೆ ಧನವನ್ನು ಆಕರ್ಷಿಸುವ ಶಕ್ತಿ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಜೊತೆಗೆ ನೀವು ಕೂಡ ಹೆಣ್ಣು ಮಕ್ಕಳು ಮಹಾಲಕ್ಷ್ಮಿಯ ರೀತಿಯಾಗಿ ನಾವು ಕೂಡ ರೆಡಿಯನ್ನು ಆಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಮೊದಲಿಗೆ ಕಳಸ ಸ್ಥಾಪನೆಯಿಂದ ನಾವು ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಕಳಸವನ್ನು ಎಲ್ಲಿ ಕೂರಿಸ್ತೀರೋ, ಅಂದರೆ ಲಕ್ಷ್ಮಿಯನ್ನು ಎಲ್ಲಿ ಕೂರಿಸ್ತೀರೋ ಆ ಜಾಗವನ್ನು ಮೊದಲಿಗೆ ಹಸುವಿನ ಗಂಜಲ ಅಥವಾ ಸ್ವಲ್ಪ ಗಂಗಾಜಲವನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ನಂತರ ಆ ಜಾಗದಲ್ಲಿ ಒಂದು ಟೇಬಲ್ ಅಥವಾ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಯ ಮಧ್ಯಭಾಗದಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಇಟ್ಟು ನಂತರ ಅದರ ಮೇಲೆ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕು. ಕಳಸ ಸ್ಥಾಪನೆಗೆ ಮೊದಲಿಗೆ ಒಂದು ತಟ್ಟೆಯನ್ನು ತಗೊಳ್ಳಿ. ತಟ್ಟೆ ಇಲ್ಲ ಅನ್ನುವವರು ನೀವು ಬಾಳೆ ಎಲೆಯನ್ನು ಕೂಡ ಉಪಯೋಗ ಮಾಡ್ಬೋದು. ಅದರ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. 5 ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ ನಂತರ ಆ ಅಕ್ಕಿಯ ಮೇಲೂ ಕೂಡ ನಿಮ್ಮ ಬಲಗೈಯ ಉಂಗುರದ ಬೆರಳಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಅಲ್ಲೂ ಕೂಡ ಮಧ್ಯದಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಅದರ ಮೇಲೆ ನೀವು ಕಳಸವನ್ನು ಇಡಬೇಕು. ಕಳಸದ ಬಿಂದಿಗೆ ಅಥವಾ ಕಳಸದ ಚೊಂಬನ್ನು ಇಟ್ಟು ಕಳಸಕ್ಕೂ ಕೂಡ, ಅಂದರೆ ಕಳಸದ ಚೊಂಬು ಅಥವಾ ಬಿಂದಿಗೆಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿರಬೇಕು. ನಂತರ ಕಳಸದ ಒಳಗೆ ನೀವು ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಬೇಕು. ನೀರು ಹಾಕಿದ ನಂತರ ಆ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಕಳಸದ ಒಳಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆಯೇ ಒಂದು ಕಾಯಿನು, ಜೊತೆಗೆ ಒಂದು ಕೆಂಪು ಹೂವು, ಹಾಗೆಯೇ ಚಿನ್ನದ್ದು ಅಥವಾ ಬೆಳ್ಳಿದು ಯಾವುದಾದ್ರೂ ಒಂದು ಒಡವೆಯನ್ನು ಹಾಕಿ ನಂತರ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಬೋದು. 6 ಗೋಡಂಬಿ, 6 ಏಲಕ್ಕಿ, 6 ಲವಂಗ, 6 ಖರ್ಜೂರ, ಜೊತೆಗೆ ಗೋಮತಿ ಚಕ್ರ ಆಗಿರ್ಬೋದು, ಕವಡೆಗಳು 6 ಕವಡೆ, ಜೊತೆಗೆ ಹಾಗೆಯೇ ಕಮಲದ ಬೀಜಗಳು, ಇವೆಲ್ಲವನ್ನು ಕೂಡ ನಾವು ಕಳಸದ ನೀರಿಗೆ ಹಾಕಬೇಕು. ಪಚ್ಚ ಕರ್ಪೂರ ಆಗಿರ್ಬೋದು, ಆಮೇಲೆ ಅಡಿಕೆ ಎಲ್ಲವನ್ನೂ ಕೂಡ ಹಾಕಬೇಕು. ಈಗಾಗಲೇ ನಾನು ಕಳಸದ ಒಳಗೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನನ್ನ ಒಂದು ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಕಳಸಕ್ಕೆ ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಿ ಮೊದಲಿಗೆ ಗಂಗೆಯನ್ನು ಸ್ಮರಿಸಿಕೊಂಡು ನಿಮ್ಮ ಬಲಗೈಯನ್ನು ಕಳಸದ ಮೇಲೆ ಇಟ್ಟು ಗಂಗೆ ಪೂಜೆಯನ್ನು ಮಾಡಿ ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಇನ್ನು ಕಳಸಕ್ಕೆ ನಾವು ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಡಬೇಕು. ಮಾವಿನ ಎಲೆಯನ್ನು ಇಡೋದು ಕೂಡ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಬ್ಬದ ದಿನಗಳಲ್ಲಿ ಕಳಸಕ್ಕೆ ಮಾವಿನ ಎಲೆ ಮತ್ತು ವೀಳ್ಯದೆಲೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಕೂಡ ನೀವು ಇಡ್ಬೋದು. 3, 5 ತಪ್ಪಿದರೆ 9 ವೀಳ್ಯದೆಲೆ ಮಾವಿನ ಎಲೆಯನ್ನು ಕಳಸಕ್ಕೆ ಇಡಿ. ಕಳಸಕ್ಕೆ ಇಡೋದಕ್ಕಿಂತ ಮುಂಚಿತವಾಗಿ ಆ ಎಲೆಗಳ ತುದಿಗೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರ ಕಳಸಕ್ಕೆ ಇಡಬೇಕು. ಕಳಸಕ್ಕೆ ಇಟ್ಟ ನಂತರ ಒಂದು ತೆಂಗಿನಕಾಯಿಯನ್ನು ತಗೊಳ್ಳಿ, ಕಳಸಕ್ಕೆ ಇಡಬೇಕು. ತೆಂಗಿನಕಾಯಿ ಅಂದರೆ ಪೂರ್ತಿಯಾಗಿ ನೀರಿರಬೇಕು, ನೋಡಿಕೊಂಡು ಚೆಕ್ ಮಾಡಿ ನೀವು ಕಳಸಕ್ಕೆ ಇಡಿ. ತೆಂಗಿನಕಾಯಿಯನ್ನು ಇಡೋದಕ್ಕಿಂತ ಮುಂಚಿತವಾಗಿ ತೆಂಗಿನಕಾಯಿಯನ್ನು ಸಂಪೂರ್ಣವಾಗಿ ತೊಳೆದು ಸ್ವಚ್ಛ ಮಾಡಿಕೊಂಡು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರ ಕಳಸಕ್ಕೆ ತೆಂಗಿನಕಾಯಿಯನ್ನು ಇಟ್ಟು ನಿಮ್ಮ ಹತ್ರ ಲಕ್ಷ್ಮಿಯ ಮುಖವಾಡ ಅಂದರೆ ಲಕ್ಷ್ಮಿಯ ಮುಖಪದ್ಮ ಇದ್ದರೆ ಲಕ್ಷ್ಮಿಯ ಮುಖವಾಡವನ್ನು ಇಟ್ಟು ನಂತರ ನೀವು ಮರೆಯದೆ ಮಾಂಗಲ್ಯವನ್ನು ಹಾಕಲೇಬೇಕು. ಮಾಂಗಲ್ಯ ಇಲ್ಲ ಅನ್ನುವವರು ಅರಿಶಿಣದ ಕೊಂಬನ್ನು ಸಹ ಕಟ್ಟಬಹುದು, ಅದು ಕೂಡ ತುಂಬಾ ಶ್ರೇಷ್ಠವಾದದ್ದು. ಗೆಜ್ಜೆ ವಸ್ತ್ರವನ್ನು ಹಾಕಿ, ಹಾಗೆಯೇ ನಿಮ್ಮ ಹತ್ರ ಯಾವುದಾದ್ರೂ ಚಿನ್ನದ ಒಡವೆ ಇದ್ದರೆ ಒಂದು ಚೈನ್ ಇದ್ದರೂ ಪರವಾಗಿಲ್ಲ ಸಾಕು, ನಿಮ್ಮ ಹತ್ರ ಎಷ್ಟು ಇರುತ್ತೋ ಅಷ್ಟನ್ನೇ ನೀವು ಮಹಾಲಕ್ಷ್ಮಿಗೆ ಹಾಕಿ. ಮಡಿಲಕ್ಕಿಯನ್ನು ಮಹಾಲಕ್ಷ್ಮಿಗೆ ಆ ದಿನ ಇಡಬೇಕು. ನೀವು ಅಮ್ಮನವರಿಗೆ ಸೀರೆಯನ್ನು ಉಡಿಸ್ತೀವಿ ಅನ್ನೋದಾದರೆ ಸೀರೆಯನ್ನು ಕೂಡ ನೀವು ಉಡಿಸಿ, ಇಲ್ಲ ಅನ್ನುವವರು ಮಡಿಲಕ್ಕಿಯ ಜೊತೆಗೇನೆ ನೀವು ಸೀರೆ ಅಥವಾ ಬ್ಲೌಸ್ ಪೀಸನ್ನು ಕೂಡ ಇಡ್ಬೋದು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಡಿಲಕ್ಕಿಯನ್ನು ಯಾವ ರೀತಿಯಾಗಿ ಕಟ್ಟಬೇಕು, ನಂತರ ಅದನ್ನು ಏನು ಮಾಡಬೇಕು ಎಲ್ಲವನ್ನೂ ಕೂಡ ಈಗಾಗಲೇ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅನ್ನುವವರು ನೋಡಿ, ಸಂಪೂರ್ಣವಾದ ಮಡಿಲಕ್ಕಿ ಕಟ್ಟುವ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಮಡಿಲಕ್ಕಿಯನ್ನು ಇಡಿ, ಹಾಗೇನೆ ಬೇರೆ ಬೇರೆ ಥರದ ಹಣ್ಣುಗಳನ್ನು ಇಡಿ, ಜೊತೆಗೆ ಏನಾದರೂ ಸಿಹಿ ಮಾಡಿದರೆ ನೀವು ಸಿಹಿಯನ್ನು ಕೂಡ ಇಡ್ಬೋದು, ಹಾಗೆಯೇ ನೈವೇದ್ಯವನ್ನು ಕೂಡ ಇಡಿ. ಇನ್ನು ಗಣಪತಿಯ ಪೂಜೆಗೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಗಣಪತಿಯ ವಿಗ್ರಹ ಇದ್ದರೆ ವಿಗ್ರಹವನ್ನೇ ಇಡಿ, ಇಲ್ಲ ಅನ್ನುವವರು ಗಣಪತಿಯ ಫೋಟೋ ಕೂಡ ಇಡ್ಬೋದು. ಫೋಟೋ ಕೂಡ ಇಲ್ಲ ಅನ್ನುವವರು ಅರಿಶಿನದಿಂದ ತಪ್ಪಿದರೆ ಹಸುವಿನ ಸಗಣಿಯಿಂದ ಗಣಪನನ್ನು ಮಾಡಿಟ್ಟು ಮೊದಲಿಗೆ ಗಣಪತಿಯ ಪೂಜೆಯನ್ನು ಮಾಡಿ ನಂತರ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಗಣಪತಿಯ ಮತ್ತು ಲಕ್ಷ್ಮೀ ವಿಗ್ರಹ ಎರಡೂ ಇರುವವರು ಲಕ್ಷ್ಮಿಯನ್ನು ಕೂರಿಸಿರ್ತೀರ, ಅದರ ಮುಂಭಾಗದಲ್ಲಿ ಅಥವಾ ಅದರ ಪಕ್ಕದಲ್ಲಿ ಬಲಭಾಗದಲ್ಲಿ ಎರಡೂ ವಿಗ್ರಹಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ವಿಗ್ರಹ ಇರುವವರು ಆ ದಿನ ಮರೆಯದೆ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡಿ.
ನೀವು ಎಷ್ಟು ದೀಪಗಳನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಚ್ಚುತ್ತೀರೋ ಅಷ್ಟು ದೀಪಗಳನ್ನು ಕೂಡ ವರಮಹಾಲಕ್ಷ್ಮಿಯ ಕೂರಿಸಿರ್ತೀರಲ್ಲ ಅದರ ಅಕ್ಕಪಕ್ಕ ಇಡಿ. ಉಪ್ಪಿನ ದೀಪವನ್ನು ಹಚ್ತಾ ಇದ್ದೀನಿ ಅಂದರೆ ಅದನ್ನು ಕೂಡ ಹಚ್ಬೋದು, ಹಾಗೆಯೇ ಕಾಮಾಕ್ಷಿ ದೀಪವನ್ನು ಹಚ್ಬೋದು. ಬಟ್ ಮರೆಯದೆ 2 ತುಪ್ಪದ ದೀಪಗಳನ್ನು ಲಕ್ಷ್ಮಿಯ ಮುಂಭಾಗದಲ್ಲಿ ಹಚ್ಚಲೇಬೇಕು. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಮೊದಲಿಗೆ ದೇವರ ಮನೆಯಲ್ಲಿ ಕುಲದೇವರಿಗೆ ಅಂದರೆ ನಿಮ್ಮ ಮನೆ ದೇವರಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಹೊಸ್ತಿಲಿನ ಪೂಜೆಯನ್ನು ಮಾಡಿ, ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ವರಮಹಾಲಕ್ಷ್ಮಿಯನ್ನು ಕೂರಿಸಿರ್ತೀರಲ್ಲ ಅಲ್ಲಿ ನೀವು ಎಷ್ಟು ದೀಪಗಳನ್ನು ಇಟ್ಟಿರ್ತೀರೋ ಅಷ್ಟು ದೀಪಗಳನ್ನು ಹಚ್ಚಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಮೊದಲಿಗೆ ವಿಘ್ನ ವಿನಾಶಕನಾದ ಗಣಪತಿಗೆ ಪೂಜೆ ಸಲ್ಲಿಸಿ, ವರಮಹಾಲಕ್ಷ್ಮಿಯನ್ನು ಕೂರಿಸಿರ್ತೀರಲ್ಲ ಆ ವರಮಹಾಲಕ್ಷ್ಮಿ ಕಳಸಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ, 16 ಗಂಟಿನ 16 ಎಳೆ ದಾರದ ವ್ರತದ ದಾರವನ್ನು ಮೊದಲೇ ಸಿದ್ಧತೆಯನ್ನು ಮಾಡಿಕೊಂಡು ಲಕ್ಷ್ಮಿ ಕೂರಿಸಿರ್ತೀರಲ್ಲ ಅದರ ಮುಂಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟಿರಬೇಕು. ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ಅದನ್ನು ನಿಮ್ಮ ಕೈಗೆ ಕಟ್ಟಿಕೊಂಡು ನಂತರ ಪೂಜೆಯನ್ನು ಮಾಡಬೇಕು. ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಪ್ರಾರಂಭ ಮಾಡಬೇಕು. ಅಂದರೆ ವರಮಹಾಲಕ್ಷ್ಮಿ ಕೂರಿಸಿರುವ ಮುಂಭಾಗದಲ್ಲಿ ಲಕ್ಷ್ಮಿಯ ವಿಗ್ರಹ ಇರುವವರು ಆ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆ ಅಥವಾ 2 ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ಕಾಯಿನನ್ನು ಇಟ್ಟು ಅದರ ಮೇಲೆ ಮೊದಲಿಗೆ ಅರಿಶಿಣವನ್ನು ಹಾಕಿ ನಂತರ ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮಿಯ 108 ಅಷ್ಟೋತ್ತರವನ್ನು ಹೇಳಿಕೊಂಡು 108 ಬಾರಿ ಕುಂಕುಮಾರ್ಚನೆಯನ್ನು ಮಾಡಬೇಕು. ವಿಗ್ರಹ ಇಲ್ಲ ಎನ್ನುವವರು ನೀವು ಲಕ್ಷ್ಮಿಯನ್ನು ಕೂರಿಸಿರ್ತೀರಲ್ಲ ಅದರ ಮುಂಭಾಗದಲ್ಲೇ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಕಾಯಿನನ್ನು ಇಟ್ಟು ಕೂಡ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕುಂಕುಮಾರ್ಚನೆ ಎಲ್ಲ ಮುಗಿದ ಮೇಲೆ ಧೂಪವನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ ನಂತರ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ತಪ್ಪದೇ ಓದಬೇಕು. ಯಾರು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾ ಇರ್ತೀರೋ ಅವರು ಆ ದಿನ ಉಪವಾಸ ಕೂಡ ಇರಬಹುದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರ್ಬೋದು. ಉಪವಾಸ ಇರೋದಕ್ಕೆ ಆಗಲ್ಲ ಅನ್ನುವವರು ನೀವು ಬೆಳಗ್ಗೆ ಪೂಜೆಯನ್ನು ಮಾಡ್ತೀರಾ ಅಲ್ಲಿವರೆಗೂ ಕೂಡ ಉಪವಾಸವಿದ್ದು ನಂತರ ಪೂಜೆ ಮಾಡಿದ ನಂತರ ಊಟವನ್ನು ಮಾಡ್ಬೋದು. ಈ ವರಮಹಾಲಕ್ಷ್ಮಿ ವ್ರತದ ಕಥೆಯ ಪುಸ್ತಕ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ತಗೊಂಬಂದು ನೀವು ಪೂಜೆ ಎಲ್ಲ ಮುಗಿದ ನಂತರ ದೇವರ ಪಕ್ಕದಲ್ಲಿ ಕುಳಿತುಕೊಂಡು ಈ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಿ. ಇನ್ನು ಸಂಜೆ ಮತ್ತೊಮ್ಮೆ ಲಕ್ಷ್ಮಿಗೆ ಪೂಜೆಯನ್ನು ಮಾಡಬೇಕು. ಕೈಕಾಲನ್ನು ತೊಳೆದು ಲಕ್ಷ್ಮಿಗೆ ದೀಪಗಳನ್ನು ಹಚ್ಚಿ, ಲಕ್ಷ್ಮಿಯನ್ನು ಕೂರಿಸಿರ್ತಿರಲ್ಲ ಅದರ ಮುಂಭಾಗದಲ್ಲೇ ಹಚ್ಚಿರುವಂಥ 2 ದೀಪಗಳು ಆ ದಿನ ಪೂರ್ತಿಯಾಗಿ ಹಾಗೆ ಉರಿಯುತ್ತಾನೇ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಆರೋಗ್ಯಕ್ಕೆ ಬಿಡಬೇಡಿ. ಆಗಾಗ ನೋಡಿಕೊಂಡು ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇರಿ. ಸಂಜೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಿ. ಇನ್ನು ಮಲಗೋಕ್ಕಿಂತ ಮುಂಚಿತವಾಗಿಯೇ ವರಮಹಾಲಕ್ಷ್ಮಿಗೆ ಕೆಂಪಾರತಿಯನ್ನು ಮಾಡಿ ಒಂದು ತಟ್ಟೆಯಲ್ಲಿ ನೀರು ಮತ್ತು ಅರಿಶಿನ ಕುಂಕುಮವನ್ನು ಹಾಕಿ, ಸುಣ್ಣವನ್ನು ಹಾಕಬೇಡಿ. 2 ದೀಪಗಳನ್ನು ಹಚ್ಚಿ ಕೆಂಪಾರತಿಯನ್ನು ಮಾಡಿ ಮಲಗಿ. ಇನ್ನು ಯಾವಾಗ ಈ ವರಮಹಾಲಕ್ಷ್ಮಿ ಕಳಸವನ್ನು ಕದಲಿಸಬೇಕು ಅನ್ನೋದಾದರೆ ನನಗೆ ಗೊತ್ತಿರೋ ಪ್ರಕಾರ ಶುಕ್ರವಾರ ಮತ್ತು ಮಂಗಳವಾರ ಕಳಸದ ವಿಸರ್ಜನೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಆ ದಿನ ಕಳಸವನ್ನು ಕದಲಿಸೋದಕ್ಕೆ ಹೋಗಬೇಡಿ. ಮಾರನೇ ದಿವಸ ಬೆಳಿಗ್ಗೆ ಎದ್ದು ಮತ್ತೊಮ್ಮೆ ದೀಪವನ್ನು ಹಚ್ಚಿ ಚಿಕ್ಕದಾಗಿ ಒಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಕಳಸದ ವಿಸರ್ಜನೆಯನ್ನು ಮಾಡಿ, ಕಳಸದಕ್ಕೆ ಇಟ್ಟಿರುವಂಥ ಒಂದು ಹೂವನ್ನು ತೆಗೆದು ನೀವು ಕಣ್ಣಿಗೆ ಒತ್ತಿಕೊಂಡು ಅದನ್ನು ನಿಮ್ಮ ತಲೆಗೆ ಮುಡಿದು ಕಳಸದ ವಿಸರ್ಜನೆಯನ್ನು ಮಾಡಬೇಕು. ಕಳಸಕ್ಕೆ ತೆಂಗಿನಕಾಯಿ, ವೀಳ್ಯದೆಲೆ, ಮಾವಿನೆಲೆ ಇಟ್ಟಿರ್ತೀರಲ್ಲ, ಆ ಎಲೆಗಳ ಸಮೇತವಾಗಿ ತೆಂಗಿನಕಾಯಿನೂ ಕೂಡ 3 ಬಾರಿ ಮೇಲೆ ಎತ್ತಿ ಕೆಳಗೆ ಮಾಡಿದರೆ ಕಳಸದ ವಿಸರ್ಜನೆ ಮಾಡಿದಂಗೆ. ಕಳಸಕ್ಕೆ ಇಟ್ಟಿರುವಂಥ ಹೂವು, ವೀಳ್ಯದೆಲೆ, ಗೆಜ್ಜೆ ವಸ್ತ್ರ, ಅರಿಶಿಣದ ಕೊಂಬು ಎಲ್ಲವನ್ನೂ ಕೂಡ ಯಾರೂ ತುಳಿಯದೇ ಇರುವಂಥ ಒಂದು ಮರ ಅಥವಾ ಗಿಡದ ಕೆಳಭಾಗದಲ್ಲಿ ಹಾಕಿ ಕಳಸದ ಒಳಗೆ ಹಾಕಿರುವಂಥ ನೀರನ್ನು ಕೂಡ ಯಾವುದಾದ್ರೂ ಗಿಡದ ಬುಡಕ್ಕೆ, ತುಳಸಿ ಗಿಡದ ಬುಡಕ್ಕೂ ಕೂಡ ಹಾಕಬಹುದು. ಇನ್ನು ಕಳಸದ ಕೆಳಗೆ ಇಕ್ಕಿರುವಂಥ ಅಕ್ಕಿಯನ್ನು ಕೂಡ ನೀವು ಮತ್ತು ಕಳಸಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿ ಎರಡನ್ನೂ ಸೇರಿಸಿ ಮನೆಯಲ್ಲಿ ಏನಾದರೂ ಸಿಹಿಯನ್ನು ಮಾಡಿ ತಿನ್ನಿ. ಜೊತೆಗೆ ಮಡಿಲಕ್ಕಿಯನ್ನು ಇಟ್ಟಿರ್ತೀರಲ್ಲ, ಅದನ್ನು ಕೂಡ ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಿ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ಕಳಸ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆವರೆಗೂ ಕೂಡ ಸಂಪೂರ್ಣ ಪೂಜಾ ವಿಧಾನ. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಬೇಕು ಅಂದರೆ, ಯಾವುದೇ ಗೊಂದಲ ಇಲ್ಲದೆ ಮಾಡುವಂಥ ಒಂದು ಶುಭವಾದ ಶ್ರೇಷ್ಠವಾದ ಸಮಯ ಎಂದರೆ ಬ್ರಾಹ್ಮಿ ಮುಹೂರ್ತ, ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಇರುವಂಥ ಸಮಯ, ಒಂದು 4 ಗಂಟೆಯಿಂದ 6 ಗಂಟೆ ಒಳಗಡೆ ಇರುವಂಥ ಸಮಯ. ಆ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ. ಅದು ಬಿಟ್ಟರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಸಿಂಹ ಲಗ್ನ ಇದೆ. ಆ ದಿನ ಬೆಳಗ್ಗೆ 6:29 8:46 ಕೂಡ ಆ ಸಮಯ ಇದೆ. ಆ ಸಮಯದಲ್ಲಿ ಮಾಡಿ. ಅದನ್ನು ಬಿಟ್ಟರೆ ಇನ್ನು ಸಂಜೆ ಸಮಯದಲ್ಲಿ ಕುಂಭ ಲಗ್ನ ಇದೆ. ಅದು ಕೂಡ 7:27 8:54 ಕೂಡ ಇದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಿ. ಜೊತೆಗೆ ಆ ದಿನ ಶುಕ್ರವಾರ ಬೆಳಗ್ಗೆ 10:30ರಿಂದ ರಾಹುಕಾಲ ಪ್ರಾರಂಭವಾಗುತ್ತೆ. ಸೊ 10:30ರ ಒಳಗೇನೆ ಬೆಳಗ್ಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿರಬೇಕು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ, ಅಂದರೆ ಸೂರ್ಯಾಸ್ತದ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ಮನೆಗೆ ಬರುವಂಥ ಸಮಯ, ಆ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.